ನಮಸ್ಕಾರ. ಇಂದಿನ ಈ ನಮ್ಮ ಆಳವಾದ ಪರಿಶೀಲನೆಗೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಒಬ್ಬ ವಿಶೇಷ ವ್ಯಕ್ತಿಯ ಬಗ್ಗೆ ಮಾತಾಡೋಣ. 16ನೇ 17ನೇ ಶತಮಾನದಲ್ಲಿ ಯುರೋಪ್, ವಿಶೇಷವಾಗಿ ಕ್ಯಾಥೋಲಿಕ್ ಚರ್ಚ್ ಚಿಂತನೆಯಲ್ಲಿ ದೊಡ್ಡ ಪ್ರಭಾವ ಬೀರಿದವರು.
ಹೌದು.
ಸಂತ ರಾಬರ್ಟ್ ಬೆಲ್ಲಾರ್ಮಿನ್. ಇವರು ಕೇವಲ ಧರ್ಮಜ್ಞಾನಿ, ಪಂಡಿತ, ಕಾರ್ಡಿನಲ್ ಅಷ್ಟೇ ಅಲ್ಲ, ಆ ಕಾಲದ ಬೌದ್ಧಿಕ ರಾಜಕೀಯ ವಾಗ್ವಾದಗಳಲ್ಲಿ ಮುಖ್ಯ ಪಾತ್ರ ವಹಿಸಿದರು.
ಖಂಡಿತ. ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಸಂತ ರಾಬರ್ಟ್ ಬೆಲ್ಲಾರ್ಮಿನ್ ಧರ್ಮಜ್ಞಾನಿ ಮತ್ತು ಪಂಡಿತ ಅನ್ನೋ ಲೇಖನದ ಕೆಲವು ಭಾಗಗಳು. ಇದರ ಸಹಾಯದಿಂದ ಬೆಲ್ಲಾರ್ಮಿನ್ ಜೀವನದ ಮುಖ್ಯ ಘಟ್ಟಗಳು, ಅವರ ಬೌದ್ಧಿಕ ಕೊಡುಗೆಗಳು, ಆಮೇಲೆ ಧರ್ಮ ರಾಜಕೀಯ ಚಿಂತನೆ ಮೇಲೆ ಅವರ ಪ್ರಭಾವ, ಮತ್ತೆ ಎಲ್ಲಕ್ಕಿಂತ ಹೆಚ್ಚು ಚರ್ಚೆಯಾದ ಗೆಲಿಲಿಯೋ ಪ್ರಕರಣದಲ್ಲಿ ಅವರ ಪಾತ್ರ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ.
ಸರಿ.
ಅವರ ಬದುಕು, ಚಿಂತನೆಗಳ ಸಾರವನ್ನ ಹಿಡಿಯೋಕೆ ಪ್ರಯತ್ನಿಸೋಣ.
ಅತ್ಯುತ್ತಮ. ಹಾಗಾದ್ರೆ ಬನ್ನಿ, ಈ ಮಾಹಿತಿಯ ಒಳನೋಟಗಳನ್ನು ಹೊರತೆಗೆಯೋಣ. ಸರಿ, ಇದನ್ನ ಬಿಡಿಸಿ ನೋಡೋಣ. ಮೊದಲು ಅವರ ಆರಂಭಿಕ ಜೀವನ ಹೇಗಿತ್ತು, ಕುಟುಂಬದ ಪರಿಸರ, ಅದು ಅವರ ಮೇಲೆ ಮುಂದೆ ಹೇಗೆ ಪ್ರಭಾವ ಬೀರಿರಬಹುದು?
ರಾಬರ್ಟ್ ಬೆಲ್ಲಾರ್ಮಿನ್ ಹುಟ್ಟಿದ್ದು ಅಕ್ಟೋಬರ್ 4, 1542ರಲ್ಲಿ ಇಟಲಿಯ ಟಸ್ಕಿನಿ ಪ್ರಾಂತ್ಯದ ಮೊಂಟೆಪುಲ್ಸಿಯಾನೋ ಅನ್ನೋ ಪಟ್ಟಣದಲ್ಲಿ. ತಂದೆ ವಿನ್ಸೆಂಟ್ ಬೆಲ್ಲಾರ್ಮಿನ್, ತಾಯಿ ಸಿಂಥಿಯಾ ಸರ್ವನಿ. ದೊಡ್ಡ ಕುಟುಂಬ, 10 ಮಕ್ಕಳು. ಇವರು ಮೂರನೆಯವರು. ಅವ್ರದ್ದು ಒಂದು ಸಾಧಾರಣ ಶ್ರೀಮಂತ ವರ್ಗದ ಕುಟುಂಬ.
ಅವರ ತಾಯಿ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ಅಲ್ವಾ ಮೂಲಗಳಲ್ಲಿ? ಅವರು ಕೇವಲ ಗೃಹಿಣಿ ಆಗಿರಲಿಲ್ಲ ಅಂತೆ.
ಖಂಡಿತವಾಗಿಯೂ ಅಲ್ಲ. ಸಿಂಥಿಯಾ ಸರ್ವಣಿಯವರು ಆಕ್ಚುಲಿ ಪೋಪ್ ಮಾರ್ಸೆಲಸ್ II ಇದ್ರಲ್ಲ, ಅವರ ಸಂಬಂಧಿ.
ಓ ಹೌದಾ?
ಹೌದು. ಅದು ಕುಟುಂಬಕ್ಕೆ ಒಂದು ಪ್ರತಿಷ್ಠೆ ತಂದಿತ್ತು. ಅದಕ್ಕಿಂತ ಮುಖ್ಯವಾಗಿ ಅವರು ತುಂಬನೇ ದೈವಭಕ್ತಿಯಾಗಿದ್ರು. ಪ್ರಾರ್ಥನೆ, ದಾನಧರ್ಮ, ಆಮೇಲೆ ತಪಸ್ಸು, ಈ ತರದ ವಿಷಯಗಳಲ್ಲಿ ಬಹಳ ಆಸಕ್ತಿ ಇತ್ತಂತೆ.
ಹಾಗಾದ್ರೆ ಆ ವಾತಾವರಣ.
ಹೌದು, ಅಂಥ ಧಾರ್ಮಿಕ ವಾತಾವರಣದಲ್ಲಿ ಬೆಳೆದಿದ್ದು ಚಿಕ್ಕ ರಾಬರ್ಟ್ನ ಮನಸ್ಸಿನ ಮೇಲೆ ಆ ಆಳವಾದ ಪ್ರಭಾವ ಬೀರಿರ್ಬೇಕು.
ಹಾಗಾದ್ರೆ ಚಿಕ್ಕ ವಯಸ್ಸಿನಲ್ಲೇ ಧರ್ಮದ ಕಡೆ ಒಲವು ಬಂದಿರಬೇಕು. ಯಾವಾಗ ಅವರು ಈ ಧಾರ್ಮಿಕ ವೃತ್ತಿಜೀವನ ಆಯ್ಕೆ ಮಾಡಿಕೊಂಡ್ರು?
ಹೌದು, ನೋಡಿ, ಆ ಕಾಲದ ಒಂದು ಸಾಮಾಜಿಕ ಕೌಟುಂಬಿಕ ಪ್ರಭಾವ ಇರತ್ತೆ. ತಮ್ಮ 18ನೇ ವಯಸ್ಸಿನಲ್ಲಿ, ಅಂದ್ರೆ 1560ರಲ್ಲಿ ಬೆಲ್ಲಾರ್ಮಿನ್ ಒಂದು ಮುಖ್ಯ ನಿರ್ಧಾರ ತಗೊಳ್ತಾರೆ. ಆಗಷ್ಟೇ ಹೊಸದಾಗಿ ಶುರುವಾಗಿದ್ದ ಸೊಸೈಟಿ ಆಫ್ ಜೀಸಸ್, ಅಂದ್ರೆ ಜೆಸುಯಿಟ್ ಸಭೆ, ಅದನ್ನ ಸೇರಲು ನಿರ್ಧರಿಸಿದ್ರು.
ಜೆಸುಯಿಟ್ ಸಭೆ. ಇದು ಆ ಕಾಲದಲ್ಲಿ ಒಂದು ಹೊಸ ಪ್ರಭಾವಿ ಶಕ್ತಿಯಾಗಿತ್ತು ಅಲ್ವಾ? ಸ್ವಲ್ಪ ಇದರ ಬಗ್ಗೆ ಹೇಳ್ತೀರಾ?
ಖಂಡಿತ. ಜೆಸುಯಿಟ್ ಸಭೆ ಸ್ಥಾಪನೆಯಾಗಿದ್ದು 1540ರಲ್ಲಿ. ಇಗ್ನೇಷಿಯಸ್ ಲೊಯೋಲಾ ಸ್ಥಾಪಕರು.
ಇದು ಕ್ಯಾಥೋಲಿಕ್ ಚರ್ಚ್ನ ಒಳಗೆ ಒಂದು ಸುಧಾರಣಾ ಚಳುವಳಿ ತರಹ, ಅಂದ್ರೆ ಕೌಂಟರ್ ರಿಫಾರ್ಮೇಷನ್ ಅಂತಾರಲ್ಲ, ಹಾಗೆ ಶುರುವಾಯ್ತು. ಶಿಕ್ಷಣ, ಮಿಷನರಿ ಕೆಲಸ ಮತ್ತೆ ಪೋಪ್ಗೆ ನಿಷ್ಠೆ, ಇದು ಜೆಸುವಿಟರ ಮುಖ್ಯ ಉದ್ದೇಶವಾಗಿತ್ತು. ಬೆಲ್ಲಾರ್ಮಿನ್ ಇಂಥ ಒಂದು ಆಕ್ಟಿವ್, ಬೌದ್ಧಿಕವಾಗಿ ಚಾಲೆಂಜಿಂಗ್ ಆಗಿದ್ದ ಸಭೆಗೆ ಸೇರಿದ್ದು ಅವರ ಪ್ರತಿಭೆಗೆ ಒಳ್ಳೆ ವೇದಿಕೆಯಾಯಿತು. ಆಮೇಲೆ 1570ರಲ್ಲಿ ಅವರಿಗೆ ಧರ್ಮಗುರು ದೀಕ್ಷೆ ಆಯಿತು.
ದೀಕ್ಷೆ ಆದ್ಮೇಲೆ ಅವರ ಶೈಕ್ಷಣಿಕ ಜೀವನ ಶುರುವಾಯಿತು. ಬೆಲ್ಜಿಯಂನ ಲುವೆನ್ನಲ್ಲಿ ಅವರ ಪಾತ್ರ ವಿಶೇಷವಾಗಿತ್ತು ಅಂತ ಹೇಳ್ತಾರೆ.
ಹೌದು, ದೀಕ್ಷೆ ಆದ ವರ್ಷವೇ 1570ರಿಂದ 76ರವರೆಗೆ ಅವರು ಬೆಲ್ಜಿಯಂನ ಪ್ರತಿಷ್ಠಿತ ಲೂವೆನ್ ಯೂನಿವರ್ಸಿಟಿಯ ಸೆಮಿನಾರಲ್ಲಿ ಪ್ರೊಫೆಸರ್ ಆದ್ರು. ಇಲ್ಲಿ ಒಂದು ಗಮನಿಸಬೇಕಾದ ವಿಷಯ ಅಂದ್ರೆ, ಆ ಸೆಮಿನಾರಲ್ಲಿ ಪಾಠ ಮಾಡಿದ ಮೊದಲ ಜೆಸುವಿಟ್ ಪ್ರೊಫೆಸರ್ ಬೆಲಾರ್ಮಿನ್. ಇದು ಅವರ ಪಾಂಡಿತ್ಯಕ್ಕೆ ಸಿಕ್ಕ ಮೊದಲ ಮನ್ನಣೆ ಅಂತ ಹೇಳ್ಬೋದು.
ಅವರ ಬೋಧನೆ ಅಲ್ಲಿ ಅಷ್ಟು ಪ್ರಭಾವಶಾಲಿಯಾಗಲು ಕಾರಣ ಏನು? ಏನಿತ್ತು ಅವರಲ್ಲಿ ವಿಶೇಷ ಗುಣ?
ಮೂಲಗಳ ಪ್ರಕಾರ ಬೆಲಾರ್ಮಿನ್ ಹತ್ತಿರ ಹಲವು ಅಸಾಧಾರಣ ಗುಣಗಳಿದ್ವು. ಒಂದು, ಅವರ ಮೆಮರಿ ಪವರ್ ಅದ್ಭುತವಾಗಿತ್ತಂತೆ. ಎರಡು, ಅವರಿಗೆ ಚರ್ಚ್ ಫಾದರ್ಸ್ ಅಂತೀವಲ್ಲ, ಅಂದ್ರೆ ಆರಂಭಿಕ ಕ್ರೀಸ್ತ ಚಿಂತಕರು, ಅವರ ಬರಹಗಳ ಬಗ್ಗೆ ಆಳವಾದ ಪಾಂಡಿತ್ಯ ಇತ್ತು. ಜೊತೆಗೆ ಲ್ಯಾಟಿನ್, ಗ್ರೀಕ್, ಹೀಬ್ರೂ ಈ ಭಾಷೆಗಳೆಲ್ಲ ಚೆನ್ನಾಗಿ ಗೊತ್ತಿತ್ತು. ಇದೆಲ್ಲ ಸೇರಿ ಅವರ ಲೆಕ್ಚರ್ಸ್ ತುಂಬಾ ಲಾಜಿಕಲ್, ಕ್ಲಿಯರ್ ಆಗಿರ್ತಿತ್ತು, ಆಧಾರಭೂತವಾಗಿತ್ತು. ಆಗ ಪ್ರೊಟೆಸ್ಟೆಂಟ್ ಸುಧಾರಣೆ ಜೋರಾಗಿತ್ತು ನೋಡಿ. ಆ ಟೈಮಲ್ಲಿ ಕ್ಯಾಥಲಿಕ್ ನಂಬಿಕೆಗಳನ್ನ ಇಷ್ಟು ಚೆನ್ನಾಗಿ ಹೇಳೋರ್ ಬೇಕಿತ್ತು. ಬೆಲಾರ್ಮಿನ್ ಆ ಕೆಲ್ಸವನ್ನ ತುಂಬಾ ಚೆನ್ನಾಗಿ ಮಾಡ್ತಿದ್ರು.
ಅವರ ಸ್ಪಷ್ಟತೆ, ಜ್ಞಾನ ಜನರನ್ನು ಸೆಳೆಯುತ್ತಿತ್ತು.
ಹೌದು.
ಲುವೆನ್ನ ಸಕ್ಸೆಸ್ ರೋಮ್ನ ಗಮನ ಸೆಳೆಯುತ್ತು ಅನ್ಸುತ್ತೆ. ಪೋಪ್ ಗ್ರೆಗೊರಿ 13 ಅವರು ಇವರನ್ನ ರೋಮ್ಗೆ ಕರ್ಸ್ಕೊಂಡ್ರು.
ಹೌದು, 1576ರಲ್ಲಿ ಪೋಪ್ 13ನೇ ಗ್ರೆಗೋರಿ ಬೆಲ್ಲಾರ್ಮಿನ್ ಪ್ರತಿಭೆಯನ್ನ ಗುರುತಿಸಿ ರೋಮ್ಗೆ ಕರೆಸಿ, ರೋಮನ್ ಕಾಲೇಜ್ ಇದೆಯಲ್ಲ, ಈಗ ಗ್ರೆಗೋರಿಯನ್ ಯೂನಿವರ್ಸಿಟಿ ಅಂತಾರೆ, ಅಲ್ಲಿ ವಿವಾದಾತ್ಮಕ ದೇವತಾಶಾಸ್ತ್ರ ಅಂದ್ರೆ ಕಾಂಟ್ರವರ್ಷಿಯಲ್ ಥಿಯಾಲಜಿ ಅಂತ ಒಂದು ಹೊಸ ಹುದ್ದೆ ಸೃಷ್ಟಿ ಮಾಡಿ ಅದರ ಡೈರೆಕ್ಟರ್ ಆಗಿ ನೇಮಿಸಿದ್ರು. ಇದು ದೊಡ್ಡ ಜವಾಬ್ದಾರಿ.
ಅಲ್ಲಿ ಅವರ ಮುಖ್ಯ ಕೆಲಸ ಏನಾಗಿತ್ತು?
ಅವರ ಮೇಜರ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಜರ್ಮನಿ, ಇಂಗ್ಲೆಂಡ್ ಅಂತಹ ದೇಶಗಳಿಂದ, ಅಂದ್ರೆ ಪ್ರೊಟೆಸ್ಟೆಂಟ್ ಪ್ರಭಾವ ಹೆಚ್ಚಿದ್ದ ಕಡೆಯಿಂದ ಬಂದಿದ್ದ ಗುರು ಅಭ್ಯರ್ಥಿಗಳಿಗೆ ಟ್ರೈನಿಂಗ್ ಕೊಡೋದು. ಅವರಿಗೆ ಕ್ಯಾಥೋಲಿಕ್ ಸಿದ್ಧಾಂತಗಳನ್ನ ಸ್ಪಷ್ಟವಾಗಿ ತಿಳಿಸೋದು ಮತ್ತೆ ಪ್ರೊಟೆಸ್ಟೆಂಟ್ ವಾದಗಳಿಗೆ ಹೇಗೆ ಉತ್ತರ ಕೊಡಬೇಕು ಅಂತ ಬೌದ್ಧಿಕವಾಗಿ ಸಿದ್ಧ ಮಾಡೋದು ಬೆಲ್ಲಾರ್ಮಿನ್ ಕೆಲಸವಾಗಿತ್ತು.
ಇದೇ ಟೈಮ್ನಲ್ಲಿ ಅವರು ತಮ್ಮ ಫೇಮಸ್ ಪುಸ್ತಕ ಬರೆದಿದ್ದು ಅಲ್ವಾ, ಕ್ರೈಸ್ತ ವಿಶ್ವಾಸದ ಬಗೆಗಿನ ವಿವಾದಗಳ ಮೇಲೆ ಚರ್ಚೆ, ಡಿಸ್ಪ್ಯೂಟೇಷನ್ಸ್ ಅಂತ.
ಹೌದು, ರೋಮನ್ ಕಾಲೇಜಲ್ಲಿ ಅವರು ಸುಮಾರು 12 ವರ್ಷ ಕೊಟ್ಟ ಲೆಕ್ಚರ್ಗಳ ಸಾರವೇ ಆ ದೊಡ್ಡ ಪುಸ್ತಕ 3 ವಾಲ್ಯೂಮ್ಸ್ನಲ್ಲಿ ಬಂತು. ಅದು ಬಂದ ತಕ್ಷಣ ಯುರೋಪ್ನಾದ್ಯಂತ ದೊಡ್ಡ ಸಂಚಲನವನ್ನೇ ಉಂಟು ಮಾಡಿತು.
ಆ ಕೃತಿಯ ವಿಶೇಷತೆ ಏನು? ಯಾಕೆ ಅದು ಅಷ್ಟು ಇಂಪ್ಯಾಕ್ಟ್ ಮಾಡ್ತು?
ಇಲ್ಲಿ ಗಮನಿಸಬೇಕಾದ ಅಂಶ ಇದು. ಆ ಕಾಲದ ಧಾರ್ಮಿಕ ವಾದ ವಿವಾದಗಳು ಹೆಚ್ಚಾಗಿ ಇಮೋಷನಲ್ ಆಗಿರ್ತಿತ್ತು, ವೈಯಕ್ತಿಕ ನಿಂದನೆಗಳೆಲ್ಲ ಇರ್ತಿತ್ತು. ಆದ್ರೆ ಬೆಲ್ಲಾರ್ಮಿನ್ ಅವರ ಡಿಸ್ಪ್ಯೂಟೇಷನ್ಸ್ ಹಾಗಿರ್ಲಿಲ್ಲ.
ಅದು ತುಂಬಾನೇ ಸಿಸ್ಟಮ್ಯಾಟಿಕ್ ಆಗಿತ್ತು, ಲಾಜಿಕಲ್ ಆಗಿತ್ತು ಮತ್ತೆ ಮುಖ್ಯವಾಗಿ ಪೋಲಿಮಿಕಲ್ ಆಗಿರ್ಲಿಲ್ಲ. ಅಂದ್ರೆ ಭಾವೋದ್ರೇಕವಿಲ್ಲದೆ ವಿಷಯ ಮಂಡನೆ. ಅವರು ಮೊದಲು ಪ್ರೊಟೆಸ್ಟೆಂಟ್ ವಾದಗಳನ್ನ ಸ್ಪಷ್ಟವಾಗಿ ಹೇಳ್ತಿದ್ರು. ಆಮೇಲೆ ಅದನ್ನ ಚರ್ಚ್ನ ಬೋಧನೆ, ಸಿದ್ಧಾಂತ, ತರ್ಕದ ಆಧಾರದ ಮೇಲೆ ಖಂಡಿಸ್ತಿದ್ರು. ಈ ವಸ್ತುನಿಷ್ಠ, ಪಾಂಡಿತ್ಯಪೂರ್ಣ ಶೈಲಿ ಓದುಗರ ಮೇಲೆ, ಎದುರಾಳಿಗಳ ಮೇಲೂ ದೊಡ್ಡ ಪ್ರಭಾವ ಬೀರಿತು.
ಹೌದು, ಮೂಲಗಳಲ್ಲಿ ಹೇಳಿದ ಹಾಗೆ ಇದಕ್ಕೆ ಉತ್ತರ ಕೊಡೋಕೆ ಪ್ರೊಟೆಸ್ಟೆಂಟ್ ಯೂನಿವರ್ಸಿಟಿಗಳಲ್ಲಿ ಸ್ಪೆಷಲ್ ಪೀಠಗಳನ್ನೇ ಸ್ಥಾಪಿಸಬೇಕಾಯ್ತು ಅನ್ನೋದು ಅವರ ಬೌದ್ಧಿಕ ಶಿಸ್ತಿಗೆ, ವಾದದ ಶಕ್ತಿಗೆ ದೊಡ್ಡ ಸಾಕ್ಷಿ ಅಲ್ವಾ?
ಖಂಡಿತವಾಗಿ. ಅದು ಕೇವಲ ಭಾವನಾತ್ಮಕವಾದ ಆಗಿದ್ರೆ ಅಷ್ಟು ಸೀರಿಯಸ್ ಆಗಿ ತಗೊಳ್ತಿರಲಿಲ್ಲವೇನೋ. ಆದ್ರೆ ಅದರ ತರ್ಕಬದ್ಧ, ಸಿಸ್ಟಮ್ಯಾಟಿಕ್ ಉತ್ತರಗಳು ಪ್ರೊಟೆಸ್ಟೆಂಟ್ ಚಿಂತಕರಿಗೆ ನೇರ ಸವಾಲಾಯಿತು. ಅದಕ್ಕೆ ಪ್ರತ್ಯುತ್ತರ ಕೊಡೋಕೆ ವಿಶೇಷ ಅಧ್ಯಯನ ಪೀಠಗಳನ್ನೇ ಸ್ಥಾಪಿಸಬೇಕಾಯ್ತು. ಇನ್ನು ಅವರ ಕ್ಯಾಟೆಕಿಸಮ್, ಅಂದ್ರೆ ಜನಸಾಮಾನ್ಯರಿಗಾಗಿ ಬರೆದ ಧರ್ಮೋಪದೇಶದ ಪುಸ್ತಕಗಳು ತುಂಬಾ ಪಾಪ್ಯುಲರ್ ಆಯಿತು. ಸುಮಾರು 40 ಭಾಷೆಗೆ ಟ್ರಾನ್ಸ್ಲೇಟ್ ಆಗಿದೆ. ಇಟಲಿಯಲ್ಲಿ ಇವತ್ತಿಗೂ ಬಳಕೆಯಲ್ಲಿದೆ ಅಂದ್ರೆ ನೋಡಿ.
ಅವರ ಪ್ರಭಾವ ಎಷ್ಟಿತ್ತು ಅಂತ ಗೊತ್ತಾಗುತ್ತೆ. ಅಕಾಡೆಮಿಕ್ಸ್ನಲ್ಲಿ ಇಷ್ಟು ದೊಡ್ಡ ಹೆಸರು ಮಾಡಿದ ಮೇಲೆ ಅವರಿಗೆ ಅಡ್ಮಿನಿಸ್ಟ್ರೇಟಿವ್ ಜವಾಬ್ದಾರಿಗಳು ಬಂತು. 1598ರಲ್ಲಿ ಕಾರ್ಡಿನಲ್ ಆದರು. ಈ ಕಾರ್ಡಿನಲ್ ಪದವಿ ಅಂದ್ರೆ ಏನು? ಅದರ ಮಹತ್ವ ಏನು?
ಕಾರ್ಡಿನಲ್ ಅನ್ನೋದು ಕ್ಯಾಥೋಲಿಕ್ ಚರ್ಚಲ್ಲಿ ಪೋಪ್ ಆದ್ಮೇಲೆ ಅತ್ಯುನ್ನತ ಸ್ಥಾನಗಳಲ್ಲಿ ಒಂದು. ಕಾರ್ಡಿನಲ್ಗಳು ಪೋಪ್ಗೆ ಮುಖ್ಯ ಸಲಹೆಗಾರರು ಮತ್ತೆ ಹೊಸ ಪೋಪ್ನ ಚುನಾವಣೆಯಲ್ಲಿ ವೋಟ್ ಮಾಡೋ ಹಕ್ಕು ಅವರಿಗಿರುತ್ತೆ. ಬೆಲ್ಲಾರ್ಮಿನ್ರನ್ನು ಕಾರ್ಡಿನಲ್ ಆಗಿ ನೇಮಿಸಿದ್ದು ಅವರ ಜ್ಞಾನ, ಆಡಳಿತ ಸಾಮರ್ಥ್ಯ ಮತ್ತೆ ಚರ್ಚಿನೊಳಗೆ ಅವರ ಪ್ರಭಾವ ಎಷ್ಟಿತ್ತು ಅನ್ನೋದನ್ನ ತೋರಿಸುತ್ತೆ. ಇದಕ್ಕೂ ಮುಂಚೆ 1594ರಲ್ಲಿ ಅವರನ್ನ ನೇಪಲ್ಸ್ ಪ್ರಾಂತ್ಯದ ಜೆಸ್ವಿಟ್ ಮುಖ್ಯಸ್ಥರಾಗೂ ನೇಮಿಸಲಾಗಿತ್ತು.
ಇಲ್ಲಿ ನಿಜವಾಗ್ಲೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಅದು ಅವರ ರಾಜಕೀಯ ಚಿಂತನೆ. ಅಧಿಕಾರದ ಮೂಲದ ಬಗ್ಗೆ ಅವರ ನಿಲುವು ಆ ಕಾಲಕ್ಕೆ ತುಂಬಾನೇ ವಿಶಿಷ್ಟವಾಗಿತ್ತು ಅನ್ಸುತ್ತೆ.
ಹೌದು, ಇದು ಅವರ ಚಿಂತನೆಯ ಒಂದು ಗಮನಾರ್ಹ, ಬಹುಶಃ ಅನಿರೀಕ್ಷಿತ ಆಯಾಮ ಅಂತಲೇ ಹೇಳ್ಬೋದು. ಬೆಲ್ಲಾರ್ಮಿನ್ ಧರ್ಮ ಮತ್ತು ರಾಜ್ಯದ ಸಂಬಂಧದ ಬಗ್ಗೆ ಮಾತಾಡುವಾಗ ಅಧಿಕಾರದ ಮೂಲದ ಬಗ್ಗೆ ಒಂದು ಥಿಯರಿ ಹೇಳಿದ್ರು.
ಅದೇನು?
ಅವರ ಪ್ರಕಾರ ರಾಜಕೀಯ ಅಧಿಕಾರ ಮೂಲತಃ ದೇವರಿಂದ ಬರುತ್ತೆ. ಆದ್ರೆ ದೇವರು ಅದನ್ನ ನೇರವಾಗಿ ರಾಜನ್ಗೆ ಕೊಡೋದಿಲ್ಲ.
ಹೌದಾ?
ಬದಲಾಗಿ ಆ ಅಧಿಕಾರ ಇಡೀ ಸಮುದಾಯದಲ್ಲಿ, ಅಂದ್ರೆ ಪ್ರಜೆಗಳಲ್ಲಿರುತ್ತೆ. ಪ್ರಜೆಗಳು ತಮ್ಮ ಅನುಕೂಲಕ್ಕೆ, ಸುವ್ಯವಸ್ಥೆಗೆ ಆ ಅಧಿಕಾರವನ್ನ ಒಬ್ಬ ಯೋಗ್ಯ ನಾಯಕನಿಗೆ ಅಥವಾ ನಾಯಕರಿಗೆ ವರ್ಗಾಯಿಸ್ತಾರೆ ಅಥವಾ ಒಪ್ಪಿಸ್ತಾರೆ.
ಇದು ಕೇಳೋಕೆ ಆಲ್ಮೋಸ್ಟ್ ಡೆಮೊಕ್ರೆಟಿಕ್ ತರ ಇದೆ. 16ನೇ ಶತಮಾನದ ಕೊನೆಯಲ್ಲಿ ರಾಜರ ದೈವಿಕ ಹಕ್ಕು, ಅಂದ್ರೆ divine right of kings theory strong ಆಗಿದ್ದ ಟೈಮಲ್ಲಿ ಇಂಥದ್ದೊಂದು ವಾದ, ಇದು ರೆವಲ್ಯೂಷನರಿ ಅಲ್ವಾ?
ಖಂಡಿತವಾಗಿಯೂ. ಡಿವೈನ್ ರೈಟ್ ಥಿಯೋರಿ ಹೇಳೋದೇನು? ರಾಜನಿಗೆ ಅಧಿಕಾರ ನೇರವಾಗಿ ದೇವರಿಂದ ಬರುತ್ತೆ, ಅವನು ದೇವರಿಗೆ ಮಾತ್ರ ಜವಾಬ್ದಾರ, ಪ್ರಜೆಗಳಿಗಲ್ಲ ಅಂತ. ಇದಕ್ಕೆ ವಿರುದ್ಧವಾಗಿ ಬೆಲ್ಲಾಮಿನ್ ಸಿದ್ಧಾಂತ ಅಧಿಕಾರದ ಅಂತಿಮ ಹೊಣೆಗಾರಿಕೆಯನ್ನ ಪ್ರಜೆಗಳ ಕಡೆಗೆ ತಂತು.
ಇದರ ಅರ್ಥ ಥಿಯರಿಟಿಕಲಿ ಆಡಳಿತಗಾರ ಸರಿಯಾಗಿ ಆಳದಿದ್ರೆ ಅಥವಾ ದಬ್ಬಾಳಿಕೆ ಮಾಡಿದ್ರೆ ಆ ಅಧಿಕಾರವನ್ನ ವಾಪಸ್ ತಗೊಳ್ಳೋ ಹಕ್ಕು ಪ್ರಜೆಗಳಿಗೆ ಇರುತ್ತೆ ಅನ್ನೋ ಸೂಚನೆ ಇದರಲ್ಲಿದೆ.
ಇದು ಕೆಲವು ರಾಜರಿಗೆ ಕೋಪ ತರಿಸ್ತಿರ್ಬೇಕಲ್ಲ?
ಹೌದು, ಇಂಗ್ಲೆಂಡ್ನಂತಹ ದೇಶಗಳ ರಾಜರಿಗೆ ಸಿಟ್ಟು ಬಂತು. ಅವರ ಪುಸ್ತಕಗಳನ್ನ ಕೆಲವು ಕಡೆ ಬ್ಯಾನ್ ಕೂಡ ಮಾಡಿದ್ರು. ಒಬ್ಬ ಕಾರ್ಡಿನಲ್ ಇಂತಹ ವಾದ ಮಾಡಿದ್ದು ನಿಜಕ್ಕೂ ಅಸಾಮಾನ್ಯವಾಗಿತ್ತು.
ಅವರ ಈ ರಾಜಕೀಯ ಚಿಂತನೆಗಳು ಅವರ ಬೇರೆ ಕೆಲಸಗಳ ಮೇಲೆ ಹೇಗೆ ಪ್ರಭಾವ ಬೀರ್ತು? ಬೇರೆ ಮುಖ್ಯ ವ್ಯಕ್ತಿಗಳ ಜೊತೆ ಅವರ ಸಂಬಂಧ ಹೇಗಿತ್ತು?
ಬೆಲ್ಲಾರ್ಮಿನ್ ಕೇವಲ ಥಿಯರಿ ಬಗ್ಗೆ ಮಾತಾಡ್ತಾ ಇರ್ಲಿಲ್ಲ, ವೈಯಕ್ತಿಕವಾಗಿಯೂ ಅನೇಕರಿಗೆ ಗೈಡ್ ಆಗಿದ್ರು. ಉದಾಹರಣೆಗೆ ಸಂತ ಅಲೋಷಿಯಸ್ ಗೊನ್ಜಾಗ ಅಂತ. ಅವರು ಯುವ ಶ್ರೀಮಂತ, ಎಲ್ಲ ಬಿಟ್ಟು ಜೆಜುಯಿಟ್ ಆದವರು. ಅವರಿಗೆ ಬೆಲ್ಲಾರ್ಮಿನ್ ಆಧ್ಯಾತ್ಮಿಕ ಗುರು ಆಗಿದ್ರು. ಅಲೋಷಿಯಸ್ಗೆ ಕಾಯಿಲೆ ಬಂದಾಗ ಬೆಲ್ಲಾರ್ಮಿನ್ ತಾವೇ ಕೇರ್ ತಗೊಂಡಿದ್ರಂತೆ. ಹಾಗೆ ಫ್ರಾನ್ಸ್ನ ಫೇಮಸ್ ಸಂತ ಸಂತ್ ಫ್ರಾನ್ಸಿಸ್ the sale ಸ್ಥಾಪಿಸಿದ ವಿಸಿಟೇಷನ್ ಸನ್ಯಾಸಿನಿಯರ ಸಭೆಗೆ ರೋಮ್ನಿಂದ ಅಧಿಕೃತ ಮನ್ನಣೆ ಸಿಗೋಕೆ ಬೆಲ್ಲಾರ್ಮಿನ್ ಬಹಳ ಹೆಲ್ಪ್ ಮಾಡಿದ್ರು.
ಇದರಿಂದ ಅವರ ವ್ಯಕ್ತಿತ್ವದ ಇನ್ನೊಂದು ಮುಖ ಗೊತ್ತಾಗುತ್ತೆ.
ಹೌದು, ಅವರ ಹೃದಯವಂತಿಕೆ, ಬೇರೆಯವರ ಆಧ್ಯಾತ್ಮಿಕ ಬೆಳವಣಿಗೆಗೆ ಅವರಿಗಿದ್ದ ಕಾಳಜಿ ಕಾಣಿಸುತ್ತೆ.
ಹೀಗೆ ಬೇರೆ ಸಂತನ ಜೀವನದಲ್ಲಿ ಪಾತ್ರವಹಿಸಿದ್ದರು. ಆದರೆ ಬೆಲ್ಲಾರ್ಮಿನ್ ಜೀವನದ ಬಹುಶಃ ಅತಿ ಹೆಚ್ಚು ಚರ್ಚೆಯಾದ ಸತ್ವಪರೀಕ್ಷೆ ಘಟ್ಟ ಬಂದಿದ್ದು ವಿಜ್ಞಾನದ ವಿಷಯದಲ್ಲಿ ಅಲ್ವಾ? ಗೆಲೀಲಿಯೋ ಗೆಲೀಲಿ ಪ್ರಕರಣ. ಅದರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು, ಗೆಲೀಲಿಯೋ ಪ್ರಕರಣ ಬೆಲ್ಲಾರ್ಮಿನ್ ಜೀವನದ ಅತ್ಯಂತ ಕಾಂಪ್ಲೆಕ್ಸ್ ಮತ್ತೆ ಹಿಸ್ಟಾರಿಕಲಿ ತುಂಬಾ ಇಂಪಾರ್ಟೆಂಟ್ ಆದ ಘಟನೆ. ಖಗೋಳ ವಿಜ್ಞಾನಿ ಗೆಲೀಲಿಯೋ ಗೆಲೀಲಿ ಟೆಲೆಸ್ಕೋಪ್ನಿಂದ ನೋಡಿದ್ರ ಆಧಾರದ ಮೇಲೆ ಕೋಪರ್ನಿಕಸ್ ಹೇಳಿದ ಸೂರ್ಯಕೇಂದ್ರಿತ ಸಿದ್ಧಾಂತವನ್ನ, ಅಂದ್ರೆ ಸೂರ್ಯ ಮಧ್ಯದಲ್ಲಿದ್ದಾನೆ, ಭೂಮಿ ಮತ್ತು ಬೇರೆ ಗ್ರಹಗಳು ಸುತ್ತುತ್ತೆ ಅನ್ನೋ ವಾದವನ್ನ ಸ್ಟ್ರಾಂಗ್ ಆಗಿ ಸಪೋರ್ಟ್ ಮಾಡೋಕ್ ಶುರು ಮಾಡಿದ್ರು.
ಇದು ಆಗ ಇದ್ದ ನಂಬಿಕೆಗೆ ವಿರುದ್ಧವಾಗಿತ್ತು. ಚರ್ಚಿನ ಅಧಿಕೃತ ನಿಲುವು ಭೂಕೇಂದ್ರಿತ ಸಿದ್ಧಾಂತವಾಗಿತ್ತು. ಈ ಘರ್ಷಣೆ ಹೇಗೆ ಬೆಳೆಯಿತು?
ಈ ಸೂರ್ಯಕೇಂದ್ರಿತವಾದ ಚರ್ಚೆಗೆ ಹಲವು ಕಾರಣಕ್ಕೆ ಸಮಸ್ಯೆ ಆಯಿತು. ಒಂದು, ಬೈಬಲ್ನ ಕೆಲವು ಭಾಗಗಳನ್ನ ಲಿಟ್ರಲ್ ಆಗಿ ನೋಡಿದ್ರೆ ಭೂಮಿ ಸ್ಥಿರವಾಗಿದೆ ಅಂತ ಅನ್ಸುತ್ತಿತ್ತು. ಎರಡು, ಶತಮಾನಗಳಿಂದ ಅರಿಸ್ಟಾಟಲ್, ಟಾಲೆಮಿಯ ಭೂಕೇಂದ್ರಿತ ಮಾಡೆಲ್ಲೇ ಸೈಂಟಿಫಿಕ್, ಫಿಲಸಾಫಿಕಲ್ ಚಿಂತನೆಯ ಆಧಾರವಾಗಿತ್ತು. ಮೂರು, ಪ್ರೊಟೆಸ್ಟೆಂಟ್ ಸುಧಾರಣೆಯಿಂದ ಚರ್ಚ್ ತನ್ನ ಅಧಿಕಾರ, ಬೋಧನೆಗಳ ಸ್ಥಿರತೆಯನ್ನ ಕಾಪಾಡಿಕೊಳ್ಳೋಕೆ ಹೆಚ್ಚು ಪ್ರಯತ್ನ ಮಾಡುತ್ತಿದ್ದ ಕಾಲ ಅದು. ಇಂಥ ಟೈಮ್ನಲ್ಲಿ ಟ್ರೆಡಿಷನಲ್ ಬೋಧನೆಗಳನ್ನ ಪ್ರಶ್ನಿಸೋ ಹೊಸ ಸೈಂಟಿಫಿಕ್ ಥಿಯೋರಿ ಧಾರ್ಮಿಕ ನಂಬಿಕೆಗಳ ಅಡಿಪಾಯವನ್ನೇ ಅಲ್ಲಾಡಿಸ್ಬೋದು ಅನ್ನೋ ಭಯ ಇತ್ತು.
ಈ ವಿವಾದದಲ್ಲಿ ಬೆಲ್ಲಾರ್ಮಿನ್ ಪಾತ್ರ ಏನು?
1616ರಲ್ಲಿ ಚರ್ಚಿನ ಹೋಲಿ ಆಫೀಸ್ ಸೂರ್ಯಕೇಂದ್ರಿತ ಸಿದ್ಧಾಂತ ಧರ್ಮಶಾಸ್ತ್ರಕ್ಕೆ ವಿರುದ್ಧವಾಗಿದೆ ಅಂತ ತೀರ್ಮಾನಿಸಿತು.
ಗೆಲೀಲಿಯೋಗೆ ಈ ಸಿದ್ಧಾಂತವನ್ನ ಒಂದು ಸತ್ಯ ಅಂತ ಹೇಳಬಾರ್ದು, ಸಪೋರ್ಟ್ ಮಾಡಬಾರ್ದು ಅಂತ ಅಧಿಕೃತವಾಗಿ ವಾರ್ನ್ ಮಾಡುವ, ಅಂದ್ರೆ ವಾಗ್ದಂಡನೆ ವಿಧಿಸುವ ಜವಾಬ್ದಾರಿಯನ್ನ ಕಾರ್ಡಿನಲ್ ಬೆಲ್ಲಾರ್ಮಿನ್ಗೆ ವಹಿಸಲಾಯಿತು.
ಇದು ಬಹಳ ಸೂಕ್ಷ್ಮವಾದ ಪರಿಸ್ಥಿತಿ. ಒಂದು ಕಡೆ ಚರ್ಚ್ ನಿಲುವು, ಇನ್ನೊಂದು ಕಡೆ ಗೆಲಿಲಿಯೋರ ವೈಜ್ಞಾನಿಕ ವಾದಗಳು. ಬೆಲ್ಲಾರ್ಮಿನ್ ಇದನ್ನು ಹೇಗೆ ನಿಭಾಯಿಸಿದರು? ಅವರು ಗೆಲಿಲಿಯೋಗೆ ಶಿಕ್ಷೆ ಕಡಿಮೆ ಮಾಡೋಕೆ ಟ್ರೈ ಮಾಡಿದ್ರು ಅಂತನೂ ಹೇಳ್ತಾರೆ.
ಹೌದು, ಈ ವಿಷಯದಲ್ಲಿ ಬೆಲ್ಲಾರ್ಮಿನ್ ನಿಲುವು ಸ್ವಲ್ಪ ಕಾಂಪ್ಲಿಕೇಟೆಡ್. ಮೂಲಗಳ ಪ್ರಕಾರ ಅವರು ಈ ವಾಗ್ದಂಡನೆಯನ್ನ ತುಂಬಾ ಡಿಪ್ಲೊಮ್ಯಾಟಿಕ್ ಆಗಿ ಹೇಳಿದ್ರಂತೆ. ಬೆಲ್ಲಾರ್ಮಿನ್ ಸ್ವತಃ ಆಸ್ಟ್ರಾನಮಿಯಲ್ಲಿ ಇಂಟ್ರೆಸ್ಟ್ ಇದ್ದವರು, ಗೆಲಿಲಿಯೋ ಪ್ರತಿಭೆಯನ್ನ ಗೌರವಿಸ್ತಿದ್ರು ಅಂತನೂ ಹೇಳಲಾಗುತ್ತೆ. ಅವರ ಮುಖ್ಯ ಆಕ್ಷೇಪಣೆ ಏನಂದ್ರೆ, ಸೂರ್ಯಕೇಂದ್ರಿತ ಸಿದ್ಧಾಂತವನ್ನ ಕೇವಲ ಒಂದು ಗಣಿತದ ಹೈಪಾಥಸಿಸ್ ಆಗಿ ಚರ್ಚಿಸಬಹುದು, ಆದ್ರೆ ಅದನ್ನ ಫಿಸಿಕಲ್ ರಿಯಾಲಿಟಿ ಅಂತ ಹೇಳೋಕೆ ಬೇಕಾದಷ್ಟು ಕನ್ಕ್ಲೂಸಿವ್ ಪ್ರೂಫ್ಸ್, ಅಂದ್ರೆ ನಿರ್ಣಾಯಕ ಪುರಾವೆಗಳು ಇನ್ನೂ ಇಲ್ಲ ಅನ್ನೋದು.
ಅಂದ್ರೆ ಅವರ ವಿರೋಧ ಕೇವಲ ಧಾರ್ಮಿಕ ಮುಂಡುತನ ಆಗಿರಲಿಲ್ಲ, ಬದಲಾಗಿ ವೈಜ್ಞಾನಿಕ ಪುರಾವೆಗಳ ಕೊರತೆ ಬಗ್ಗೆ ಇತ್ತು ಅನ್ನೋದು. ಕುತೂಹಲಕಾರಿ. ಆ ಕಾಲದಲ್ಲಿ ಸಾಕ್ಷ್ಯದ ಕಲ್ಪನೆನೇ ಬೇರೆ ಇತ್ತೇನೋ?
ಬಹುಶಃ ಹಾಗೆ ಹೇಳ್ಬಹುದು. ಸೈಂಟಿಫಿಕ್ ಮೆಥಡ್, ಪ್ರೂಫ್ ಅಂದ್ರೆ ಏನು ಅನ್ನೋ ತಿಳುವಳಿಕೆ ಇವತ್ತು ಇದ್ದಷ್ಟು ಆಗಿರ್ಲಿಲ್ಲ. ಬೆಲ್ಲಾರ್ಮಿನ್ ದೃಷ್ಟಿಯಲ್ಲಿ ಶತಮಾನಗಳಷ್ಟು ಹಳೆಯ, ಫಿಲಾಸಾಫಿಕಲಿ ರಿಲೀಜಿಯಸ್ಲಿ ಎಸ್ಟಾಬ್ಲಿಷ್ಡ್ ಆಗಿದ್ದ ಒಂದು ವರ್ಲ್ಡ್ ವ್ಯೂವನ್ನ ತಳ್ಳಿಹಾಕೋಕೆ ತುಂಬಾನೇ ಸ್ಟ್ರಾಂಗ್, ನಿರಾಕರಿಸೋಕ್ ಆಗದ ಸಾಕ್ಷಿ ಬೇಕಿತ್ತು. ಗೆಲೀಲಿಯೋ ವೀಕ್ಷಣೆಗಳು ಸ್ಟ್ರಾಂಗ್ ಆಗಿದ್ರೂ ಅವು ಅಂದಿನ ಚಿಂತಕರಿಗೆ ನಿರ್ಣಾಯಕ ಅಂತ ಅನ್ಸಿರ್ಲಿಲ್ಲ. ಹಾಗಾಗಿ ಬೆಲ್ಲಾರ್ಮಿನ್ ಪಾತ್ರವನ್ನ ಕೇವಲ ಸೈನ್ಸ್ ವಿರೋಧಿ ಅಂತ ಹೇಳೋದು ಸಿಂಪ್ಲಿಫಿಕೇಶನ್ ಆಗತ್ತೆ.
ಸರಿ.
ಜ್ಞಾನದ ಮಿತಿಗಳು, ಚರ್ಚಿನ ಜವಾಬ್ದಾರಿಗಳು, ರಾಜಕೀಯ ಒತ್ತಡಗಳ ನಡುವೆ ಒಂದು ಬ್ಯಾಲೆನ್ಸ್ ಮಾಡೋಕೆ ಟ್ರೈ ಮಾಡ್ತಿದ್ದ ಹಾಗೆ ಕಾಣುತ್ತೆ.
ಗೆಲೀಲಿಯೋ ಆಮೇಲೆ ವಿಚಾರಣೆಗೆ ಒಳಗಾಗಿ ಶಿಕ್ಷೆಗೆ ಗುರಿಯಾದರು. ಅದು ಬೆಲ್ಲಾರ್ಮಿನ್ ಮರಣದ ನಂತರ ಅಲ್ವಾ?
ಹೌದು. ಬೆಲಾರ್ಮಿನ್ ಇದ್ದಿದ್ರೆ ಏನಾಗ್ತಿತ್ತೋ ಹೇಳೋಕಾಗಲ್ಲ. ಬಹುಶಃ ಬೇರೆ ತರಹ ಇರ್ತಿತ್ತೇನೋ ಅಂತ ಊಹೆಗಳು ಇವೆ.
ಇದು ಖಂಡಿತವಾಗ್ಲೂ ಆ ಕಾಲದ ಸಂಕೀರ್ಣತೆಯನ್ನು ತೋರಿಸುತ್ತೆ. ಸರಿ, ಅವರ ವೈಯಕ್ತಿಕ ಜೀವನ, ಆಧ್ಯಾತ್ಮಿಕತೆ ಬಗ್ಗೆ ಇನ್ನಷ್ಟು ಹೇಳಿ.
ಬೆಲಾರ್ಮಿನ್ ಅಸ್ಸಿಸಿಯ ಸಂತ ಫ್ರಾನ್ಸಿಸ್ ಅವರ ದೊಡ್ಡ ಭಕ್ತರಾಗಿದ್ರು. ಸಂತ ಫ್ರಾನ್ಸಿಸ್ ಅಂದ್ರೆ ಬಡತನ, ಸರಳತೆಗೆ ಹೆಸರುವಾಸಿ ಅಲ್ವಾ?
ಹೌದು.
ಆ ಪ್ರಭಾವ ಬೆಲಾರ್ಮಿನ್ ಜೀವನದಲ್ಲಿ ಕಾಣ್ತಿತ್ತು. ಅವರು ಕಾರ್ಡಿನಲ್ನಂತ ದೊಡ್ಡ ಸ್ಥಾನದಲ್ಲಿದ್ರೂ ಪರ್ಸನಲ್ ಆಗಿ ಬಡತನದ ವ್ರತವನ್ನ ತುಂಬಾನೇ ಸ್ಟ್ರಿಕ್ಟ್ ಆಗಿ ಪಾಲಿಸ್ತಿದ್ರಂತೆ.
ಹೌದಾ?
ತಮ್ಮ ಮನೆಯ ಗೋಡೆ ಮೇಲಿದ್ದ ಸಿಲ್ಕ್ ಕರ್ಟನ್ಗಳನ್ನೆಲ್ಲ ತೆಗೆಸಿ, ಈ ಗೋಡೆಗಳಿಗೆ ಚಳಿಯಾಗಲ್ಲ ಅಂದ್ರಂತೆ. ತಮ್ಮ ಆದಾಯದ ಬಹುಭಾಗವನ್ನ ಬಡವರಿಗೆ ದಾನ ಮಾಡ್ತಿದ್ರು. ತುಂಬಾನೇ ಸಿಂಪಲ್ ಲೈಫ್ ಲೀಡ್ ಮಾಡ್ತಿದ್ರು.
ದೊಡ್ಡ ಅಧಿಕಾರದಲ್ಲಿದ್ದರೂ ಇಂಥ ಸರಳತೆ, ಬಡತನಕ್ಕೆ ನಿಷ್ಠೆ, ಇದು ಗಮನಾರ್ಹ.
ಅವರ ಕೊನೆ ದಿನಗಳು ಹೇಗಿದ್ವು? ಆಮೇಲೆ ಅವರಿಗೆ ಸಿಕ್ಕ ಗೌರವಗಳೇನು?
ಬೆಲ್ಲಾರ್ಮಿನ್ ತಮ್ಮ ಜೀವನದ ಕೊನೆಯವರೆಗೂ ಚರ್ಚಿನ ಸೇವೆ, ಬರವಣಿಗೆಯಲ್ಲಿ ಆಕ್ಟಿವ್ ಆಗಿದ್ರು. ಅವರು ಅಕ್ಟೋಬರ್ 17, 1621ರಂದು 79ನೇ ವಯಸ್ಸಲ್ಲಿ ರೋಮ್ನಲ್ಲಿ ತೀರ್ಕೊಂಡ್ರು.
ಅವರ ಮರಣದ ನಂತರ ಶತಮಾನಗಳೇ ಕಳೆದ ಮೇಲೆ ಚರ್ಚ್ ಅವರ ಕೊಡುಗೆಗಳನ್ನ ಗುರುತಿಸಿತು. 1930ರಲ್ಲಿ ಸಂತ ಎಂದು ಘೋಷಿಸಲಾಯಿತು.
ಹೌದು, 1930ರಲ್ಲಿ ಪೋಪ್ ಪೈಯಸ್ 11, ಮೂಲದಲ್ಲಿ ಜಗದ್ಗುರು ಒಂಬತ್ತನೇ ಭಕ್ತಿನಾಥರು ಅಂತ ಇದೆ, ಅದು ಪೋಪ್ ಪೈಯಸ್ 11 ಅವರು ಬೆಲ್ಲಾರ್ಮಿನ್ನನ್ನು ಸಂತ ಪದವಿಗೆ ಏರಿಸಿದ್ರು. ಅದಾದ 3 ವರ್ಷಕ್ಕೆ 1933ರಲ್ಲಿ ಅವರನ್ನ ಡಾಕ್ಟರ್ ಆಫ್ the church, ಅಂದ್ರೆ ಧರ್ಮಸಭೆಯ ಪಂಡಿತ ಅಂತ ಘೋಷಿಸಿದ್ರು. ಇದು ಬಹಳ ದೊಡ್ಡ ಗೌರವ.
ಡಾಕ್ಟರ್ ಆಫ್ the church, ಈ ಗೌರವದ ಮಹತ್ವ ಏನು?
ಇದು ಕ್ಯಾಥೋಲಿಕ್ ಚರ್ಚಲ್ಲಿ ಕೆಲವೇ ಕೆಲವು ಸಂತರಿಗೆ ಕೊಡುವ ಅತ್ಯುನ್ನತ ಗೌರವ. ಯಾರ ಬೋಧನೆಗಳು, ಬರಹಗಳು, ಥಿಯಾಲಜಿ ಇಡೀ ಚರ್ಚಿಗೆ ಸಾರ್ವಕಾಲಿಕವಾಗಿ ಮುಖ್ಯವೋ ಅಂತಹ ಶ್ರೇಷ್ಠ ಚಿಂತಕರಿಗೆ ಮಾತ್ರ ಈ ಬಿರುದು ಸಿಗುತ್ತೆ.
ಓ, ಹಾಗಾದ್ರೆ ಬೆಲ್ಲಾರ್ಮಿನವ್ರನ್ನ ಇದಕ್ಕೆ ಆಯ್ಕೆ ಮಾಡಿದು.
ಹೌದು, ಅವರ ದೇವತಾಶಾಸ್ತ್ರದ ಆಳ, ಸ್ಪಷ್ಟತೆ ಮತ್ತೆ ಅದರ ಲಾಂಗ್ ಲಾಸ್ಟಿಂಗ್ ಇಂಪ್ಯಾಕ್ಟ್ನ ಗುರುತುದು.
ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಅರ್ಥ ಏನು? ಸಂತ ರಾಬರ್ಟ್ ಬೆಲ್ಲಾರ್ಮಿನ್ ಜೀವನ, ಕೆಲಸಗಳನ್ನ ನೋಡಿದಾಗ ನಮ್ಗೇನ್ ತಿಳಿಯುತ್ತೆ?
ಸಂತ ರಾಬರ್ಟ್ ಬೆಲಾರ್ಮಿನ್ ಕೇವಲ ಒಬ್ಬ ಟ್ಯಾಲೆಂಟೆಡ್ ಥಿಯಾಲಜಿಯನ್, ಸಕ್ಸಸ್ಫುಲ್ ಪ್ರೊಫೆಸರ್ ಅಥವಾ ಹೈ ರ್ಯಾಂಕಿಂಗ್ ಕಾರ್ಡಿನಲ್ ಆಗಿರ್ಲಿಲ್ಲ. ಅದಕ್ಕಿಂತ ಹೆಚ್ಚಾಗಿದ್ರು ಅವರು. ತಮ್ಮ ಕಾಲದ ಆ ಪ್ರಕ್ಷುಬ್ಧ ಬೌದ್ಧಿಕ, ಧಾರ್ಮಿಕ, ರಾಜಕೀಯ ಪರಿಸ್ಥಿತಿಯಲ್ಲಿ ತುಂಬಾನೇ ಮುಖ್ಯವಾದ ಮಲ್ಟಿಫೇಸೆಟೆಡ್ ರೋಲ್ ಪ್ಲೇ ಮಾಡಿದ್ರು. ಪ್ರೊಟೆಸ್ಟೆಂಟ್ ಸುಧಾರಣೆಯ ಸವಾಲುಗಳಿಗೆ ಲಾಜಿಕಲ್, ಸಿಸ್ಟಮ್ಯಾಟಿಕ್ ಉತ್ತರ ಕೊಡೋದ್ರಲ್ಲಿ ಅವರ ಪಾಂಡಿತ್ಯ ಅದ್ವಿತೀಯವಾಗಿತ್ತು.
ಅವರ ರಾಜಕೀಯ ಚಿಂತನೆಗಳ ಬಗ್ಗೆನೂ ಮಾತಾಡ್ದಿ. ಅದು ಅವರ ಲೆಗಸಿಯ ಒಂದು ಯುನೀಕ್ ಭಾಗ ಅಲ್ವಾ?
ಖಂಡಿತವಾಗಿ. ಅಧಿಕಾರ ಕೊನೆಗೆ ಜನರಲ್ಲೇ ಇರುತ್ತೆ ಅನ್ನೋ ಅವರ ವಾದ ಆ ಡಿವೈನ್ ರೈಟ್ ಕಾಲದಲ್ಲಿ ನಿಜಕ್ಕೂ ದಿಟ್ಟತನದ್ದು, ದೂರದೃಷ್ಟಿಯುಳ್ಳದ್ದು. ಇನ್ನು ಗೆಲಿಲಿಯೋ ಪ್ರಕರಣದಲ್ಲಿ ಅವರ ಪಾತ್ರ, ಅದು ಕಾಂಪ್ಲೆಕ್ಸ್, ಚರ್ಚಾಸ್ಪದ ಆಗಿದ್ರೂ ನಂಬಿಕೆ, ತರ್ಕ, ಸೈಂಟಿಫಿಕ್ ಎವಿಡೆನ್ಸ್ ಮತ್ತೆ ಇನ್ಸ್ಟಿಟ್ಯೂಷನಲ್ ಅಥಾರಿಟಿ ನಡುವಿನ ಸೂಕ್ಷ್ಮ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ.
ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ,
ಹೌದು, ಅವರ ಬರಹಗಳು, ವಿಶೇಷವಾಗಿ ಡಿಸ್ಪ್ಯೂಟೇಷನ್ಸ್, ಅಧಿಕಾರದ ಬಗ್ಗೆ ಅವರ ನಿಲುವುಗಳು ಶತಮಾನಗಳ ನಂತರವೂ ಅಧ್ಯಯನಕ್ಕೆ, ಚರ್ಚೆಗೆ, ಕೆಲವೊಮ್ಮೆ ವಿವಾದಕ್ಕೂ ಕಾರಣವಾಗಿವೆ. ಇದು ಅವರ ಚಿಂತನೆಯ ಗಟ್ಟಿತನವನ್ನ ತೋರಿಸುತ್ತೆ.
ಅವರ ಜೀವನವನ್ನ ನೋಡಿದಾಗ ಒಂದು ಮೂಲಭೂತ ಪ್ರಶ್ನೆ ನಮ್ಮುಂದೆ ಬರುತ್ತೆ. ಬದಲಾಗ್ತಿರೋ ವೈಜ್ಞಾನಿಕ ತಿಳುವಳಿಕೆ, ಹೊಸ ತಾತ್ವಿಕ ಚಿಂತನೆಗಳು ಮತ್ತೆ ಶತಮಾನಗಳಿಂದ ಸ್ಥಾಪಿತವಾದ ಧಾರ್ಮಿಕ ನಂಬಿಕೆಗಳು ಅಥವಾ ಸಾಂಸ್ಥಿಕ ನಿಲುವುಗಳ ನಡುವೆ ಘರ್ಷಣೆಯಾದಾಗ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ ಹೇಗೆ ರಿಯಾಕ್ಟ್ ಮಾಡಬೇಕು, ಬ್ಯಾಲೆನ್ಸ್ ಹೇಗೆ ಕಂಡ್ಕೊಳ್ಬೇಕು?
ಬೆಲ್ಲಾರ್ಮಿನ್ ತಮ್ಮ ಕಾಲದಲ್ಲಿ ಎದುರಿಸಿದ ಸವಾಲುಗಳು, ಸಾಕ್ಷ್ಯದ ಸ್ವರೂಪ, ಅಧಿಕಾರದ ಹೊಣೆಗಾರಿಕೆ, ನಂಬಿಕೆ ಮತ್ತು ತರ್ಕದ ನಡುವಿನ ಸಂಬಂಧ, ಇವೆಲ್ಲ ಇವತ್ತಿನ ಜಗತ್ತಲ್ಲಿ ಟೆಕ್ನಾಲಜಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಗ್ಲೋಬಲ್ ಪಾಲಿಸಿಗಳಂತಹ ಹೊಸ ಕ್ಷೇತ್ರಗಳಲ್ಲಿ ಬೇರೆ ರೂಪಗಳಲ್ಲಿ ಮತ್ತೆ ಮತ್ತೆ ಕಾಣಿಸ್ತಿಲ್ವಾ?
ನಿಜ.
ಬಹುಶಃ ಬೆಲ್ಲಾರ್ಮಿನ್ ಅವರ ಅನುಭವ, ಅವರ ಸಕ್ಸಸ್, ಫೇಲ್ಯೂರ್ಸ್ ಈ ನಿರಂತರ ಪ್ರಶ್ನೆಗಳ ಬಗ್ಗೆ ಯೋಚಿಸೋಕೆ ನಮಗೆ ಒಂದು ಹಿಸ್ಟಾರಿಕಲ್ ಪರ್ಸ್ಪೆಕ್ಟಿವ್ ಕೊಡ್ಬೋದು. ಇದರ ಬಗ್ಗೆ ಯೋಚಿಸೋಕೆ ಇದೊಂದು ಅವಕಾಶ.